Dear friends, as in Isaiah thirty-one five, the Bible says,
ಪ್ರಿಯ ಸ್ನೇಹಿತರೆ, ಯೆಶಾಯ ಮೂವತ್ತೊಂದು ಐದರಲ್ಲಿ ಸತ್ಯವೇದವು ಹೇಳುವ ಪ್ರಕಾರ,
like birds hovering, so the Lord of hosts will protect Jerusalem.
ಹಾರುವ ಪಕ್ಷಿಯಂತೆ ಸೇನಾಧೀಶ್ವರನಾದ ಯೆಹೋವನು ಯೆರೂಸಲೇಮನ್ನು ಕಾಪಾಡುವನು.
He will protect and deliver it.
ಆತನು ಕಾಪಾಡಿ ವಿಮೋಚನೆ ಮಾಡುತ್ತಾನೆ.
He will spare and rescue it.
ಅಪಾಯದಿಂದ ಕೂಡ ಆತನು ತಪ್ಪಿಸುತ್ತಾನೆ.
Like a bird, the Lord protects us.
ಪಕ್ಷಿಯ ಹಾಗೆ ಕರ್ತನು ನಮ್ಮನ್ನು ಕಾಪಾಡುತ್ತಾನೆ.
In the Bible, in many places, the Lord is compared to a, the bird eagle.
ಸತ್ಯವೇದದಲ್ಲಿ ಅನೇಕ ಸಾರಿ ಅನೇಕ ಸ್ಥಳಗಳಲ್ಲಿ ಕರ್ತನನ್ನು ಒಂದು ಹದ್ದಿಗೆ ಹೋಲಿಸಲಾಗಿದೆ.
Like eagle, the Lord hovers over us to protect us.
ಹದ್ದಿನ ಹಾಗೆಯೇ ನಮ್ಮ ಮೇಲೆ ಕರ್ತನು ಹಾರುತ್ತಾ ಆತನು ಕಾಪಾಡುತ್ತಾನೆ.
Eagle is considered as a king of birds.
ಪಕ್ಷಿಗಳ ವಲಯದಲ್ಲಿ ಹದ್ದನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ.
It has so much power in it.
ಯಾಕೆಂದರೆ ಅದರಲ್ಲಿ ಅಂತಹ ಶಕ್ತಿ ಅಡಗಿದೆ.
It can attack all their enemies.
ಅವರ ಎಲ್ಲ ಶತ್ರುಗಳನ್ನು ಅದು ಆಕ್ರಮಣ ಮಾಡಬಲ್ಲದು.
It can attack even a human being who comes to attack its prey.
ಅದರ ಮೇಲೆ ಆಕ್ರಮಣ ಮಾಡುವುದಕ್ಕೆ ಬರುವ ಯಾರೇ ಆದರೂ ಮನುಷ್ಯರಾಗಿದ್ದರೂ ಕೂಡ ಅದು ಅವರ ಮೇಲೆ ತಿರುಗಿ ಆಕ್ರಮಣ ಮಾಡಬಲ್ಲದು.
It has so much power and strength.
ಅದಕ್ಕೆ ಬಹಳ ಶಕ್ತಿ ಮತ್ತು ಬಲವಿದೆ.
Likewise, the Almighty God, who is all powerful, protects us.
ಅದೇ ರೀತಿಯಾಗಿ ಸರ್ವಶಕ್ತನಾದ ದೇವರು ಸಮಸ್ತ ಬಲವುಳ್ಳಾತನು ನಮ್ಮನ್ನು ಕಾಪಾಡುವನು.
David knew very well about the protection of God.
ದೇವರ ಕಾಪಾಡುವಿಕೆಯ ವಿಷಯದಲ್ಲಿ ದಾವೀದನಿಗೆ ಚೆನ್ನಾಗಿ ಗೊತ್ತಿತ್ತು.
In Psalm thirty-two seven, he said, You are my hiding place, Lord.
ಕೀರ್ತನೆ ಮೂವತ್ತೆರಡು ಏಳರಲ್ಲಿ ನೀನೇ ನನಗೆ ಮರೆಯಾದ ಸ್ಥಳವು ಎಂದು ಆತನು ಹೇಳುತ್ತಾನೆ.
You will protect me from trouble and surround me with the songs of deliverance.
ನಿರಪಾಯವಾಗಿ ನನ್ನನ್ನು ಕಾಯುವಿ, ವಿಮೋಚನಾ ಧ್ವನಿಯಿಂದ ನನ್ನನ್ನು ಆವರಿಸಿಕೊಳ್ಳುತ್ತೀ ಎಂದು ದೇವರ ಕುರಿತು ಹೇಳುತ್ತಾನೆ.
We can hide under the wings of the Almighty.
ನೀವು ಸರ್ವಶಕ್ತನ ರೆಕ್ಕೆಯ ಮರೆಯಲ್ಲಿ ಅಡಗಿಕೊಳ್ಳಬಹುದು.
Anytime we have trouble, we can gladly go and hide under the wings of the Almighty.
ಯಾವಾಗೆಲ್ಲ ನಮಗೆ ತೊಂದರೆಗಳು ಬರುವಾಗ ಸಂತೋಷವಾಗಿ ಸರ್ವಶಕ್ತನ ರೆಕ್ಕೆಗಳ ಮರೆಯಲ್ಲಿ ನಾವು ಅಡಗಿಕೊಳ್ಳಬಹುದು.
Once when we landed in a foreign country, A friend of us took us from the airport to the place we, where we have to stay.
ಒಂದು ಸಾರಿ ನಾವು ವಿದೇಶಕ್ಕೆ ಹೋದಾಗ ಅಲ್ಲಿ ಇರುವ ಒಬ್ಬ ನಮ್ಮ ಸ್ನೇಹಿತರು ನಮ್ಮನ್ನು ಕರೆದುಕೊಂಡು ನಾವು ತಂಗಬೇಕಾಗಿದ್ದ ಸ್ಥಳಕ್ಕೆ ಕರೆದೊಯ್ದರು.
Our friend was so excited.
ನಮ್ಮ ಸ್ನೇಹಿತರು ಬಹಳ ಉತ್ಸಾಹಭರಿತರಾಗಿದ್ದರು.
He was going on talking to us.
ನಮಗೆ ಮಾತನಾಡುತ್ತಲೇ ಮುಂದೆ ಹೋಗುತ್ತಿದ್ದರು.
The whole family, we were sitting in the car.
ನಮ್ಮ ಇಡೀ ಕುಟುಂಬ ಕಾರಲ್ಲಿ ಕುಳಿತುಕೊಂಡು ಹೋಗುತ್ತಿದ್ದೆವು.
As he was so excited, he didn't even look at the signal light.
ಅವರು ಬಹಳ ಉತ್ಸುಕರಾಗಿರುವಾಗ ಆ ಸಂಚಾರಿ ದೀಪ ಅವರು ನೋಡಲೇ ಇಲ್ಲ.
Suddenly the signal turned into red.
ತಕ್ಷಣವಾಗಿ ಆ ಸಂಚಾರಿ ದೀಪ ಕೆಂಪು ದೀಪಕ್ಕೆ ಬದಲಾಯಿತು.
But then he kept on going, crossing the red line.
ಆ ಕೆಂಪು ದೀಪ ಇರುವಾಗಲೂ ಅವರು ಹಾಗೇ ಮುಂದಕ್ಕೆ ನಡೆಸುತ್ತಾ ಹೋದರು.
And suddenly from the uh, left side, a car came and hit our car.
ತಕ್ಷಣವಾಗಿ ಎಡಗಡೆಯಿಂದ ಒಂದು ಕಾರು ಬಂದು ನಮ್ಮ ಕಾರಿಗೆ ಹೊಡೆಯಿತು.
We who were inside the car did not know what was happening.
ನಾವು ಕಾರಿನ ಒಳಗಡೆ ಇರುವಾಗ ಹೊರಗಡೆ ಏನು ನಡೆಯುತ್ತಾ ಇದೆ ಎಂದು ನಮಗೆ ಗೊತ್ತಾಗಲಿಲ್ಲ.
Everything happened in a split second.
ಅದೆಲ್ಲವೂ ಕೆಲವೇ ಸೆಕೆಂಡುಗಳಲ್ಲಿ ನಡೆದು ಹೋಯಿತು.
We just shouted, Jesus!
ನಾವು ಯೇಸುವೇ ಎಂದು ಕೂಗಿಕೊಂಡೆವು.
That's all we could say.
ಅಷ್ಟು ಮಾತ್ರ ನಾವು ಮಾಡಬಹುದಾಗಿತ್ತು.
At that time, the Lord miraculously saved the entire family along with our friend.
ಆ ಸಮಯದಲ್ಲಿ ದೇವರು ನಮ್ಮ ಇಡೀ ಕುಟುಂಬ ಮತ್ತು ನಮ್ಮ ಸ್ನೇಹಿತರನ್ನು ಕೂಡ ಕಾಪಾಡಿದನು.
Only the car was damaged.
ಆದರೆ ಕಾರು ಮಾತ್ರ ಬಹಳ ಹಾನಿಗೆ ಒಳಗಾಯಿತು.
We all were safe.
ನಾವೆಲ್ಲರೂ ಸುರಕ್ಷಿತವಾಗಿದ್ದೆವು.
What a good God we have to protect us and save us, dear friend.
ಪ್ರಿಯ ಸ್ನೇಹಿತರೇ, ನಮಗೆ ಕಾಪಾಡುವ, ಸುರಕ್ಷತೆಯನ್ನು ಒದಗಿಸುವ ಎಂತಹ ಒಳ್ಳೆಯ ದೇವರು ನಮಗಿದ್ದಾನೆ.
He is our hiding place.
ಆತನೇ ನಮಗೆ ಮರೆಯಾದ ಸ್ಥಳವಾಗಿದ್ದಾರೆ.
Enemy can attack us at any time.
ವೈರಿ ಯಾವ ಸಮಯದಲ್ಲಾದರೂ ನಮ್ಮ ಮೇಲೆ ಆಕ್ರಮಣ ಮಾಡಬಹುದು.
As in First Peter five eight, the Bible says,
ಮೊದಲನೇ ಪೇತ್ರ ಐದು ಎಂಟರಲ್ಲಿ ಸತ್ಯವೇದ ಹೇಳುವ ಪ್ರಕಾರ,
the enemy, the devil, prowls around like a roaring lion looking for someone to devour.
ನಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದ ಉಪಾಧಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗಾಡುತ್ತಿದ್ದಾನೆ ಎಂದು ಸತ್ಯವೇದದಲ್ಲಿ ನೋಡುತ್ತೇವೆ.
But then the Lord protects us from the enemy, the devil.
ಆದರೆ ವಿರೋಧಿಯಾದ ಸೈತಾನನಿಂದ ದೇವರು ನಮ್ಮನ್ನು ಕಾಪಾಡುತ್ತಾನೆ.
The enemy comes to steal, kill, and destroy.
ವೈರಿಯು ಕದ್ದುಕೊಳ್ಳುವುದಕ್ಕೂ, ಹಾಳು ಮಾಡುವುದಕ್ಕೂ, ಕೊಲೆ ಮಾಡುವುದಕ್ಕೂ ಬರ್ತಾನೆ.
But then, as the Bible says in Psalm one twenty-one and seven,
ಆದರೆ ಸತ್ಯವೇದದಲ್ಲಿ ಕೀರ್ತನೆ ನೂರ ಇಪ್ಪತ್ತೊಂದು ಏಳನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ,
the Lord preserves us from all evil.
ಯೆಹೋವನು ಎಲ್ಲ ಕೇಡಿನಿಂದ ನಮ್ಮನ್ನು ತಪ್ಪಿಸುವನು ಎಂದು ಹೇಳಲ್ಪಟ್ಟಿದೆ.
The Lord preserves our soul.
ಕರ್ತನು ನಮ್ಮ ಆತ್ಮ ಪ್ರಾಣವನ್ನು ಕೂಡ ಕಾಪಾಡುತ್ತಾನೆ.
Like a bird which could protect its young ones, the Lord protected us, dear friends.
ಒಂದು ಪಕ್ಷಿ ಹೇಗೆ ತನ್ನ ಮರಿಗಳನ್ನು ಕಾಪಾಡಿಕೊಳ್ಳುತ್ತದೋ ಅದೇ ರೀತಿಯಾಗಿ ಕರ್ತನು ನಮ್ಮನ್ನು ಕಾಪಾಡಿದನು.
Like a bird which could protect its young ones, the Lord protected us in all our travels.
ಪಕ್ಷಿಯು ತನ್ನ ಮರಿಗಳನ್ನು ಹೇಗೆ ಕಾಪಾಡಿಕೊಳ್ಳುತ್ತದೋ ನಮ್ಮ ಎಲ್ಲ ಪ್ರಯಾಣದಲ್ಲಿ ಕರ್ತನು ಹಾಗೆಯೇ ನಮ್ಮನ್ನು ಕಾಪಾಡಿದನು.
No evil could harm us.
ಯಾವ ಕೇಡು ನಮಗೆ ಹಾನಿ ಮಾಡಲಾಗಲಿಲ್ಲ.
Likewise, the Lord promises to do that to you also, dear friend.
ಅದೇ ರೀತಿಯಾಗಿ ನನ್ನ ಪ್ರಿಯ ಸ್ನೇಹಿತರೆ, ಕರ್ತನು ನಿಮಗೂ ಮಾಡಲು ಬಯಸುತ್ತಾನೆ.
He will not only protect you, but He will deliver you, He will spare you, and He will rescue you.
ಆತನು ನಿಮ್ಮನ್ನು ಕಾಪಾಡುವವನು ಮಾತ್ರ ಅಲ್ಲ, ನಿಮ್ಮನ್ನು ಬಿಡುಗಡೆ ಮಾಡುತ್ತಾನೆ ಮತ್ತು ನಿಮ್ಮನ್ನು ಕೊಂಡೊಯ್ಯುತ್ತಾನೆ.
Lord, Father, those who are seeking for your protection, let your hand come upon them, Lord.
ಕರ್ತನಾದ ತಂದೆಯೇ, ಯಾರು ನಿನ್ನ ಕಾಪಾಡುವಿಕೆಯನ್ನು ಎದುರು ನೋಡುತ್ತಿದ್ದಾರೋ ಅವರ ಮೇಲೆ ನಿನ್ನ ಹಸ್ತ ಇಳಿದು ಬರಲಿ.
You are our only security.
ಕರ್ತನೇ, ನೀನು ಒಬ್ಬನೇ ನಮಗೆ ಸುರಕ್ಷತೆಯಾಗಿದ್ದಿ.
Like a bird, you have said you will be hovering over your people to protect.
ಪಕ್ಷಿಯ ಹಾಗೆ ಕರ್ತನೇ, ನಿನ್ನ ಜನರನ್ನು ರಕ್ಷಿಸುವುದಕ್ಕಾಗಿ, ಕಾಪಾಡುವುದಕ್ಕಾಗಿ ನೀನಿರುತ್ತಿ.
What a loving God you are to surround us with yourself, Lord.
ನಿನ್ನ ಮಕ್ಕಳ ಸುತ್ತಲೂ ನೀನಿರುವುದರಿಂದ ನೀನು ಎಂತಹ ಪ್ರೀತಿಸುವ ದೇವರಾಗಿದ್ದಿ.
Likewise, surround your people, Lord,
ಅದೇ ರೀತಿಯಾಗಿ ನಿನ್ನ ಮಕ್ಕಳ ಸುತ್ತಲೂ ಇರು ಕರ್ತನೆ.
from all the evil distractions of this world,
ಈ ಲೋಕದ ಎಲ್ಲ ಥರದ ಕೇಡಿನ ಗೊಂದಲಗಳಿಂದ ರಕ್ಷಿಸು ಕರ್ತನೆ.
especially the young people who are easily distracted. Protect them, Lord.
ವಿಶೇಷವಾಗಿ ಯೌವನ ಮಕ್ಕಳು ಬಹಳ ಬೇಗನೆ ಗೊಂದಲಕ್ಕೆ ಒಳಗಾಗುತ್ತಾರೆ, ಅವರನ್ನು ಕಾಪಾಡು ಕರ್ತನೆ.
Keep your children holy.
ನಿನ್ನ ಮಕ್ಕಳನ್ನು ಪವಿತ್ರವಾಗಿ ಇಡು
Lord, make a way for them to escape this wicked world.
ಕರ್ತನೆ. ಈ ದುಷ್ಟ ಮಾರ್ಗ ಅವರು ತಪ್ಪಿಸಿಕೊಳ್ಳುವುದಕ್ಕಾಗಿ ಅವರಿಗೆ ಮಾರ್ಗ ಸಿದ್ಧ ಮಾಡು.
Let your love surround them.
ನಿನ್ನ ಪ್ರೀತಿ ಅವರನ್ನು ಸುತ್ತುವರಿಯಲಿ
Lord, let your angels Encamp around them.
ಕರ್ತನೇ, ನಿನ್ನ ದೇವದೂತರು ಅವರ ಸುತ್ತಲೂ ದಂಡಿಳಿಸು.
Let not their foot slip in any way.
ಯಾವ ರೀತಿಯಲ್ಲಿ ಅವರ ಪಾದ ಜಾರದಿರಲಿ.
Protect them from all dangers,
ಎಲ್ಲ ಅಪಾಯಗಳಿಂದ ಅವರನ್ನು ರಕ್ಷಿಸು.
from all wickedness,
ಎಲ್ಲ ವಿಧವಾದ ಕೆಟ್ಟತನದಿಂದ,
from all the arrows of the evil one.
ದುಷ್ಟನ ಎಲ್ಲ ಬಾಣಗಳಿಂದ ರಕ್ಷಿಸು.
Be a wall of fire around them, Lord.
ಅವರ ಸುತ್ತಲೂ ನೀನೇ ಅಗ್ನಿ ಗೋಡೆಯಾಗಿರು.
And you be in the midst of them as like a glorious fire.
ಕರ್ತನೇ, ಮಹಿಮೆ ಉಳ್ಳ ಅಗ್ನಿಯಾಗಿ ಅವರ ಮಧ್ಯದಲ್ಲಿ ನೀನಿರು.
Thank you, Lord, for being with them.
ಅವರೊಂದಿಗೆ ಇರುವುದಕ್ಕಾಗಿ ವಂದನೆ ಕರ್ತನೆ.
Exactly as you have promised, let your presence be felt by your children all the time.
ನಿಜವಾಗಿ ನೀನು ವಾಗ್ದಾನ ಮಾಡಿದಂತೆ ಯಾವಾಗಲೂ ನಿನ್ನ ಮಕ್ಕಳು ನಿನ್ನ ಪ್ರಸನ್ನತೆ ಅನುಭವಿಸಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you, dear friends.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
Dear friends, if you want your children to be protected, please enroll them in the Young Partners Plan.
ಪ್ರಿಯ ಸ್ನೇಹಿತರೆ, ನಿಮ್ಮ ಮಕ್ಕಳು ಕಾಪಾಡಲ್ಪಡಬೇಕಾದರೆ ದಯವಿಟ್ಟು ಅವರನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ನೋಂದಾಯಿಸಿರಿ.
Our family prays for you every day,
ಪ್ರತಿದಿನ ನಮ್ಮ ಕುಟುಂಬ ನಿಮಗಾಗಿ ಪ್ರಾರ್ಥಿಸುತ್ತಿದೆ,
especially for the protection of the young children.
ವಿಶೇಷವಾಗಿ ಯೌವನ ಮಕ್ಕಳ ಸುರಕ್ಷತೆಗಾಗಿ.
May the Lord's hand be upon your children.
ದೇವರ ಹಸ್ತವು ನಿಮ್ಮ ಮಕ್ಕಳ ಮೇಲೆ ಇರಲಿ.
Bless this ministry
ಈ ಸೇವೆಯನ್ನು ಆಶೀರ್ವದಿಸಿರಿ.
by enrolling your children in the Young Partners Plan.
ಯುವ ಪಾಲುದಾರರ ಯೋಜನೆಯಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸುವುದರ ಮೂಲಕ
God will bless your children.
ನಿಮ್ಮ ಮಕ್ಕಳನ್ನು ದೇವರು ಆಶೀರ್ವದಿಸುತ್ತಾರೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.